ಇವತ್ತು ನಾವು ಒಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಗುಳಗಟ್ಟ ಅನ್ನೋ ಗ್ರಾಮದಲ್ಲಿದ್ದೀವಿ. ಹೆಸರು ದೇವರಾಜು ಅಂತ. ಸೊ ನೀವೇನು ಬೆಂಗಳೂರಲ್ಲಿ ಉದ್ಯೋಗ ಹುಡಿಕೊಂಡು ಇರೋರಿಗೆ ಹೆಣ್ಣು ಕೊಡ್ತೀನಿ ಆ ಥರ ಈ ಥರ ಅಂತ ಹೇಳ್ತೀರಾ. ಟೋಟಲ್ ಇವ್ರಿಗೆ ಒಂದು 25ರಿಂದ 30 ಎಕರೆ ಜಮೀನಿದೆ. ಒಂದು 12 ಎಕರೆಯಲ್ಲಿ ಸರ್ವೆ ಮಾರಿರೋದು ಇವರು. ಕರೆಕ್ಟ್ ವ್ಯಾಲ್ಯೂಯೇಷನ್ ಮಾರಿದರೆ 1.5 ಕೋಟಿ ದುಡ್ಡಾಗುತ್ತೆ. ನೀವು ಇವತ್ತು 20 ಲಕ್ಷ ಪ್ಯಾಕೇಜು, 15 ಲಕ್ಷ ಪ್ಯಾಕೇಜು ಅನ್ನೋನಿಗೆ ಹೆಣ್ಣು ಕೊಟ್ಟು ಮದುವೆ ಮಾಡ್ತಾಯಿದ್ದೀರಾ. ಏನೈತೆ IT field ಅವ್ನಿಗೆ 10 ವರ್ಷದ ಪೇಮೆಂಟ್ ಏನೈತೆ, ಇವ್ರಿಗೆ 3 ವರ್ಷಕ್ಕೆ ಸಿಗುತ್ತೆ ಪೇಮೆಂಟು. ಸೊ ರೈತನಲ್ಲೂ ಆದಾಯ ಇರ್ತದೆ, ಅದನ್ನು ನೀವು ಗುರುತಿಸ್ಬೇಕು. ನೀವು ರೈತರಲ್ಲಿ ಆದಾಯ ಇರುವಂಥವ್ರನ್ನ ಹುಡುಕಿ ಸಹ ಹೆಣ್ಣು ಕೊಡ್ಬೋದು. ಈತನಿಗೆ ಮದುವೆ ಆಗಿಲ್ಲ, ಒಂದು 25ರಿಂದ 30 ಎಕರೆ ಜಮೀನಿದೆ, ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದಾನೆ. ನೀವು ಆರಾಮಾಗಿ ಹೇಳ್ಬೋದು, ಇದು ಯಾವುದೇ ಒಂದು ಪ್ರಮೋಷನ್ ಗಿಮೋಷನ್ ಆ ಥರ ಅಂತಲ್ಲ, ಒಬ್ಬ ರೈತನಿಗೆ ಆರಾಮಾಗಿ ಹೆಣ್ಣು ಕೊಡ್ಬೋದು ಅನ್ನೋದಕ್ಕೆ ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು. ಆಮೇಲೆ ಈತ ಎಷ್ಟೇ ಜಮೀನಿದ್ರೂ ಸಹ ತುಂಬ ಕಡಿಮೆ ಕಡಿಮೆ ಬಜೆಟಲ್ಲಿ ಹೆಂಗೆ drip ಮಾಡ್ಬೋದು ಅಂತ ಒಂದು ತೋರಿಸ್ಕೊಟ್ಟಿದ್ದಾನೆ. 1-1.5 ಸಾವಿರ ರೂಪಾಯಲ್ಲಿ ಒಂದು ಎಕರೆಗೆ kappupipe ನ ಯೂಸ್ ಮಾಡ್ಕೊಂಡು drip ಮಾಡುವಂಥದ್ದು ಒಂದು ತೋರಿಸ್ಕೊಟ್ಟಿದ್ದಾನೆ.
1 ಎಕರೆ.
ಸೊ ನೀವು ವಿಸಿಟ್ ಮಾಡಿ, ರೈತರುಗಳು ಉಪಯೋಗ ತಗೊಳ್ಳುವಂಥವ್ರು ಈತನ ಜಮೀನಿಗೆ ಬಂದು ವಿಸಿಟ್ ಮಾಡಿ ಡ್ರಿಪ್ಪನ್ನ ನೋಡಿ, ನೀವು ಒಂದಷ್ಟು ಕಡಿಮೆ ದುಡ್ಡಿದೆ ಅಂತ ಖರ್ಚು ಮಾಡೋ ಬದಲು ಕಡಿಮೆ ಬಜೆಟಲ್ಲಿ drip ಮಾಡ್ಕೊಳ್ಳೋದಂತ ನೋಡ್ಕೊಳ್ಬೋದು.
ನಮ್ಮ ಹೆಸರು ದೇವರಾಜ್ ಅಂತ, ಗುಳಗಟ್ಟ ಗ್ರಾಮ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. PUC pipe ತಗೊಂಡ್ರೆ ಬಜೆಟು ಜಾಸ್ತಿ ಬೀಳ್ತದೆ. ಆ ಬಜೆಟ್ ಕಮ್ಮಿ ಮಾಡ್ಕೊಳ್ಬೇಕೋಸ್ಕರ ನಾನು ಏನು ಮಾಡಿದ್ದೀನಿ, ಕೃಷಿ ಇಲಾಖೆ ಕೊಡೋ ಪೈಪ್ನ ಯೂಸ್ ಮಾಡ್ಕೊಂಡಿದ್ದೆ ನಾನು hanineeravari ಮಾಡಿದ್ದೀನಿ. ಇದು ಮೇನ್ ಸಬ್ ಪೈಪ್, ಇದು ಬೋರಿಂದ ಬಂದಿರೋದು. ಈ ಬೋರ್ ಪೈಪ್ ಏನು ಮಾಡೋದು, ನಾವು ಕಟ್ ಮಾಡಿದ್ರೆ ಇಲ್ಲಿ 4x T ತಗೊಂಡಿದ್ದೀನಿ. 4x T ತಗೊಂಡು ಈ ಕಡೆ ಒಂದು ಟೀ ತಗೊಂಡಿದ್ದು, ಈ ಕಡೆ ಎರಡು ಕಡೆ ಡಿವೈಡ್ ಆಗಬೇಕಲ್ಲ, ಅದಕ್ಕೋಸ್ಕರ ಮಾಡೋದು ಎರಡು ಕಡೆ ಗೇಟಲ್ಲಿ ಹಾಕೊಟ್ಕೊಂಡಿದ್ದೀನಿ. ಒಬ್ಬರು ಇದು 4x T ಬಿಟ್ಟು ಓಪನ್ ಮಾಡ್ಕೊಂಡದೇ ಹಾಕಿದ್ರೆ ಬರೀ ಟೀ ತಗೊಂಡ್ರು ಹಾಕೊಬಿಡುತ್ತೆ, ಆ ಕಡೆ ಈ ಕಡೆ ಲಾಕ್ ಮಾಡ್ಕೋಬೋದು. ಇದು ಬರಲ್ಲ, ಯಾಕಂದರೆ ಇದು ಯೂಸ್ ಮಾಡಬೇಕು ಅವತ್ತಿಗೆ.
ಅಲ್ಲಿ
ಮತ್ತೆ ಕಟ್ ಮಾಡಿ ಟೀ ಕಟ್ ಮಾಡಿ ಮತ್ತೆ ಫುಲ್ ಹಾಕ್ಬೇಕಾದ್ರೆ ಹಿಂಸೆ ಆಗುತ್ತೆ. ಅವತ್ತು ನಮ್ಗೆ ಯೂಸ್ ಮಾಡ್ತೀವಿ ಅಂದರೆ ಇನ್ನಾರಕ್ಕೆ ತೆಗೆದಾಕ್ಬಿಡ್ಬೇಕಾದ್ರೆ ಗೇಟಲ್ಲೇ ಇರ್ತದೆ. ಆಫ್ ಮಾಡ್ಕೊಂಡು ಇದು ಆಫ್ ಮಾಡಿಬಿಟ್ರೆ ಇಲ್ಲೇ ಬರುತ್ತೆ, ನೀರು ಕಟ್ಕೊಳ್ಬೋದು ನೀವು ಗದ್ದೆಗೆ ಹಾಯಿಸ್ಬೋದು ಅವತ್ತಿಗೆ. ಈ ಗೇಟನ್ನು ನೀರಾವರಿ ತೆಗೆದಾಕ್ಬಿಟ್ರೆ, ಪೈಪ್ ತಗೊಬಿಟ್ರೆ ಇಲ್ಲಿ ಹಾಯಿಸ್ಕೊಳ್ಬೋದು. ಈ ಮುಂದೆ ಗೇಟ್ಗಳಿಂದ ಒಂದು PVC pipe ಒಂದು ಅಡಿ ತುಂಡು ತಗೊಂಡಿದ್ದೀನಿ.
ಇದು ಒಂದಡಿ ಇರುತ್ತೆ, ನೀವು ಅರ್ಧ ಅಡಿ ಕಟ್ ಮಾಡ್ಕೊಂಡು ಹಾಂ ಅದನ್ನು
ಒಂದಡಿ PVC pipe ಬರುತ್ತೆ, ಒಂದಡಿ ಪೈಪು. ಅದು ಒಂದಡಿ, ಇದು ಒಂದು ಅಡಿ ಪೈಪ್ ಇದೆ ಅಷ್ಟೇ. ನಾವು ಕಟ್ ಮಾಡ್ಕೊಂಡಿದ್ದು ಇಲ್ಲಿ ಹಾಕೊಂಡಿದ್ದೆ. ಈಟ್ ಇದನ್ನು ಅರ್ಧ ಅಡಿ ಪೈಪ್ನ ಈಟ್ ಮಾಡ್ಕೊಂಡಿದ್ದೀನಿ. ಈಟ್ ಮಾಡಿಬಿಟ್ಟು ಲಾಕ್ ಮಾಡಿದ್ದೀನಿ.
ಅದೇ ಲಾಕ್ ಇಲ್ಲಿ ಇದು ಸಿಗುತ್ತೆ ಏನದು.
ಕಾಯಿಸ್ಬಿಟ್ಟು ಕ್ಲ್ಯಾಂಪ್ ಸೆಟ್ಟಾಗಿ ನಾವು ಇಲ್ಲಿ ಕ್ಲ್ಯಾಂಪ್ ಹಾಕ್ತೀವಿ ಅಲ್ಲಿ, ಅದು ಸ್ಪ್ರಿಂಕ್ಲರ್ ಕ್ಲ್ಯಾಂಪ್ ಕೊಡ್ತಾರಲ್ಲ ಕರಿ ಪೈಪದು, ಈಗ ಲಾಕಿದು.
ಹಾಂ ಓಕೆ ಓಕೆ
ಇಲ್ಲಿ ಲಾಕ್ ಏನು ಮಾಡಿ ನಾವು ಕೂದಿಲ್ಲ, ಕಟ್ ಮಾಡಿಲ್ಲ. ಇಲ್ಲಿ ಕಟ್ ಮಾಡಿಬಿಟ್ಟು ಹಾಕ್ಬೋದು.
ಹ್ಞೂ
ಹಾಕೋರು ಏನು ಮಾಡ್ತದೆ, ಪ್ರೆಷರ್ ನೀರು ಬಂದಾಗ ಏನು ಮಾಡ್ತದೆ, ಓಪನ್ ಆಗ್ಬಿಡ್ತದೆ.
ಆ ಥರ ಮಾಡೋದು ಬೇಡ.
ಆ ಥರ ಮಾಡೋದು ಬೇಡ, ಕುಯ್ಯೋದು ಬೇಕಾಗಿಲ್ಲ ನಮಗೆ. ಯಾವುದು ಬೇಕಾ ನಾವು ಯೂಸ್ ಮಾಡ್ಕೊತಂದ್ರೆ ಇದಕ್ಕೂ ಯೂಸ್ ಮಾಡ್ಕೋಬೋದು.
ಹ್ಞೂ
ಇದೇನು ಮಾಡ್ತದೆ, ಇಲ್ಲಿ ಲಾಕ್ ಮಾಡೋಕೆ ಏನು ಮಾಡ್ತದೆ, ಲಾಕು ಓಪನ್ ಆಗಲ್ಲ, ಇಲ್ಲಿ ಫುಲ್ಲು ಲಾಕ್ ಹಾಕಿ ಕುಂತ್ಕೊಳ್ಳುತ್ತೆ.
ಅದು ಹೀಟ್ ಮಾಡಿ ತಳ್ಳೋದು.
ಹೀಟ್ ಮಾಡೋದು ಇಲ್ಲಿ ಕಳೆದಾಗ ಇದಕ್ಕೂ ಪ್ರೆಷರ್ ಓಪನ್ ಆಗಲ್ಲ ಇದಕ್ಕೆ.
ಓಕೆ ಓಕೆ ಈ ಪೈಪ್ನ ಹೀಟ್ ಮಾಡ್ಕೋಬೇಕು ನಾವು.
ಈ ಪೈಪ್ನ ನಾವು PVC ಪೈಪ್ನ ಹೀಟ್ ಮಾಡ್ಕೊಂಡ್ರೆ ಇದಕ್ಕೆ ಲಾಕ್ ಮಾಡಿ ಕಳ್ಸಿ ಕುಳಿತಾಗ ಫುಲ್ ಲಾಕ್ ಹಾಕಿ ಕುಂತ್ಕೊಳ್ಳುತ್ತೆ.
ಹ್ಞೂ ಓಕೆ, ನೆಕ್ಸ್ಟ್ ನೀವು
ಅದಕ್ಕೆ ಗಮ್ಮೆ, ಇದು ಗಮ್ಮೆ ಬೇಕಾಗಿಲ್ಲ ನಮಗೆ. ಈ ಥರ ಹೀಟ್ ಮಾಡಿಬಿಟ್ಟು ಇದೆಲ್ಲ ಲಾಕ್ ಮಾಡಿದಾಗ ಗಮ್ಮೆ ಬೇಕಾಗಿಲ್ಲ ನಮಗೆ.
ಓಕೆ, ಅದು ಗಮ್ ಇದ್ದರೆ ಒಳ್ಳೆ ಬೆಟರ್.
ಗಮ್ ಹಾಕೋರು ಒಳ್ಳೆ ಬೆಸ್ಟ್ ಇರ್ತದೆ. ಗಮ್ ಹಾಕೋರು ನೀವು ಹೀಟ್ ಮಾಡಿಬಿಟ್ಟು ಬೇಗ ತಳ್ಳಬೇಕು.
ಹ್ಞೂ ಹ್ಞೂ
ಅದು ಸ್ವಲ್ಪ ಗಮ್ ಆರ್ಬಿಟ್ರೆ ಬೇಕಲ್ಲ, ಇಲ್ಲೇ ಲಾಕ್ ಆಗ್ಬಿಡ್ತದೆ. ಅದಕ್ಕೆ ತಗೊಂಡ್ರೆ ನಾವು ಇಲ್ಲಿಂದ 3 ಅಡಿ 3 ಅಡಿ 4 ಅಡಿ drip ಪೈಪ್ ತಗೊಂಡಿದ್ದೀನಿ.
ಹ್ಞೂ ನೆಕ್ಸ್ಟ್ ಇಲ್ಲ ಅಲ್ಲಿ ಒಂದೊಂದು ಪಂಚ್ ತಗೊಂಡಿದ್ರೆ, ಒಂದು ಪಂಚ್ ತಗೊಂಡು ಒಂದು ವಾಶ್.
4 ಅಡಿ ಪಂಚ್ ತಗೊಂಡಿದ್ದೀನಿ. ಇಲ್ಲೊಂದು ಪಂಚ್ಗೆ ನಿಮಗೆ ಮಿನಿಮಮ್ ರಬ್ಬರ್ಗೆ 2 ರೂಪಾಯಿ ಬೀಳ್ತದೆ.
ಹ್ಞೂ
ಒಂದು ಇದೊಂದು ಒಟ್ಟು 3 ರೂಪಾಯಿ ಬೀಳ್ತದೆ ಇಲ್ಲಿ. ಒಂದು ಪಾಯಿಂಟ್ 3 ರೂಪಾಯಿ ಬೀಳ್ತದೆ.
ಒಂದು 3 ರೂಪಾಯಿ ಬೀಳುತ್ತೆ ಒಂದು ಪಾಯಿಂಟ್ಗೆ. ಹ್ಞೂ ಓಕೆ.
ನೀವು ಪಾಯಿಂಟು ಇಲ್ಲಿ ನೀವು ಭೂಮಿಗೆ ಗೊತ್ತಿ ಅದು ಆ ಪೈಪ್ ತಗೊಳ್ತೀನಿ ಅಂದ್ರೆ ಜಾಸ್ತಿ ಬರ್ತದೆ. ಅದಕ್ಕೆ ಹಾಕಿ ಒಂದು ಅರ್ಧ ಅಡಿ ಒಂದು ಅಡಿ ಪೈಪ್ ಭೂಮಿಗೆ ಗೊತ್ತಾಗ ಆ ಒಂದು ಅಡಿ ಪೈಪ್ನ ತಗೊಳ್ಬೇಕು ಇಲ್ಲಿ.
ಹ್ಞೂ
ಅದೊಂದು ಅಡಿಗೆ ಅಂದರೆ ಮಿನಿಮಮ್ ಅದು 6 ರೂಪಾಯಿ ಬೀಳ್ತದೆ ಆ ಪೈಪ್ಗೆ.
ಓಕೆ.
ಅದು ಕಾಸ್ಟ್ಲಿ ಬೀಳ್ತದೆ. ಇದೊಂದು 3 ರೂಪಾಯಿ, ಅದೊಂದು 6 ರೂಪಾಯಿ, ಅಷ್ಟು 12 9 ರೂಪಾಯಿ ಖರ್ಚು ಬಿದ್ದಾಗುತ್ತೆ ನಿಮಗೆ.
ಇದು ಭೂಮಿ ಮೇಲೆ ಇರೋದ್ರಿಂದ,
ಭೂಮಿ ಮೇಲೆ ಇರೋದ್ರೆ ಬರೀ 6 ರೂಪಾಯಿ 3 ರೂಪಾಯಿ 3 ರೂಪಾಯಿ ಖರ್ಚಾಗುತ್ತೆ.
ಆಮೇಲೆ ನೀರು ಪೈಪ್ಗಳು ಕಳ್ಕೊಂಡ್ರು ಮೇಲೆ ಇರೋದ್ರಿಂದ
ಮೇಲೆ ಇರೋದ್ರಿಂದ ಹಾಕೊಳ್ಳೋಕ್ಕೂ ಈಜಿ ಆಗುತ್ತೆ. ಆ ಭೂಮಿಗೆ ಆಗುತ್ತೆ ರಬ್ಬರ್ ನಾವು ಭೂಮಿ ಒಳಗೆ ಯೂಸ್ಬಿಟ್ಟಾಗ ಏನು ಮಾಡ್ತದೆ, ರಬ್ಬರ್ ಇದು ಏನು ಮಾಡ್ತದೆ, ಕಟ್ಟಾಗ್ಬಿಡ್ತದೆ. ಅದು ಅಂತ ಇದು ಹಾಕೊಳ್ಳೋಕ್ಕೂ ಆಮೇಲೆ ತೋಡ್ಬಿಟ್ಟು ನಾವು ಭೂಮಿ ತೋಡಿ ಹೀಟ್ ಮಾಡಿ ಹಾಕೋಕ್ಕೂ ಹಿಂಸೆ ಆಗ ನಮಗೆ. ಇದ್ರದ್ದು ಮೇಲ್ಗಡೆ ಇರೋದ್ರಿಂದ ನಾವು ಈಸಿಯಾಗಿ ಹಾಕೊಳ್ಬೋದು.
ಪಂಚ್ ಇದು ಮಾಮೂಲಿ PVC pipe ಹೆಂಗೆ ಪಂಚ್ ಆಗುತ್ತೆ ಹಂಗೆ ಆಗುತ್ತೆ ಇದು.
ಹಾಂ, ಅದು ಸೇಮ್ ಪಂಚಿಂಗು, ಅದು ಸೇಮ್ ಪಂಚಿಂಗ್.
ಸೇಮ್ ಪಂಚಿಂಗ್,
ಅದಕ್ಕೆ PUCಗೆ ಹೆಂಗೆ ಮಾಡ್ತೀರೋ ಅದೇ ಶೇಪ್ ಅದೇ ಪಂಚಿಂಗ್ ಮಾಡ್ಬೋದು. ಇದಕ್ಕೇನು ಸಪ್ರೇಟ್ ಪಂಚಿಂಗ್ ಏನಿಲ್ಲ, ಅದೇ ಟೈಪು ಸೇಮ್ ಸೇಮ್ PUCಗೆ ಹೆಂಗೆ ಮಾಡ್ತೀರೋ ಅದೇ ಪಂಚಿಂಗು.
ಸೇಮ್ PVCಗೆ ಹೆಂಗೆ ಮಾಡ್ತೀವಿ ಹಂಗೆ. ಓಕೆ, ಅಲ್ಲಿ ಮಧ್ಯೆ ಜಾಯಿಂಟ್ ಹತ್ರ,
ಬೇಕಾದ್ರೆ ಬನ್ನಿ ಮುಂದೆ ತೋರಿಸ್ಕೊಳ್ಳೋಣ.
ಈ ಜಾಯಿಂಟ್ ಹತ್ರ ತೋರಿಸಿ. ಇಲ್ಲಿ ಲೀಕ್ ಆಗ್ತದೆ ಅಂತ ಹೇಳ್ತಾರಲ್ಲ ಈಗ.
ನೋಡಿ ಇಲ್ಲಿ ಲೀಕ್ ಆಗಲ್ಲ. ಇದು ಏನು ಮಾಡ್ದು ಹೊಸ ರಬ್ಬರ್ ಏನು ಸ್ಮೂತ, ಯಾಕಂದ್ರೆ ಲೀಕ್ ಆಗಲ್ಲ. ಇದು ಸ್ವಲ್ಪ ಹಳೆ ರಬ್ಬರ್ ಆಗಿದ್ರೆ ಮಾತ್ರ ಸ್ವಲ್ಪ ಲೀಕ್ ಆಗುತ್ತೆ, ಅದು ಬಿಟ್ಟರೆ ಮಿಕ್ಕ ಏನು ಲೀಕ್ ಆಗಲ್ಲ. ದಾರ ಬಿಚ್ಚಕುಮಾರ್, ಇದು
ಇರಲಿ ಇರಲಿ ಬಿಡು, ಏನಿಲ್ಲ, ಒಟ್ಟಿನಲ್ಲಿ ಲೀಕ್ ಆಗಲ್ಲ.
ಇಲ್ಲಿ ಲೀಕ್ ಆಗಲ್ಲ ನೋಡಿ. ಇಲ್ಲಿ ರಬ್ಬರ್ ಇದೆ ನೋಡಿ, ಈ ರಬ್ಬರ್.
ಸೊ ರಬ್ಬರ್ ಒಂದು ಹೊಸದು ಹಾಕೊಬಿಟ್ರೆ ಸಾಕು.
ಹಾಂ, ಈ ರಬ್ಬರ್ ಒಂದು ಹೊಸ ಹಾಕಂದ್ರೆ ಈ ನೀರು ಇಲ್ಲಿ ಕರಲ್ಲ.
ಓಕೆ.
ಯಾಕೆ ಹಳೆ ರಬ್ಬರ್ ನೀರು ಕರಲ್ಲ, ಸ್ವಲ್ಪ ಲೈಟಾಗಿ ಕರ್ತದೆ.
ಹ್ಞೂ
ಯಾಕಂದ್ರೆ ಅದ್ರ ಪ್ರೆಷರ್ ಇದ್ದಾಗ ಏನು ಮಾಡ್ತದೆ, ಲಾಕ್ ಪ್ರೆಷರ್ ಕೊಟ್ಟಾಗ, ಈ ಪ್ರೆಷರ್ ಕೊಟ್ಟಾಗ ನೀರು ಪ್ರೆಷರ್ ಬಂದಾಗ ರಬ್ಬರ್ ಒಂದು ಸ್ವಲ್ಪ ಎಕ್ಸ್ಪೆಂಡ್ ಆದಾಗ ಏನು ಮಾಡ್ತದೆ, ನೀರು ಬರಲ್ಲ, ಲಾಕ್ ಆಗ್ಬಿಡ್ತದೆ.
ಒಂದೆರಡು. ಹ್ಞೂ ಓಕೆ ಓಕೆ.
ಹಳೆ ರಬ್ಬರ್ ಇರೋ ಸ್ವಲ್ಪ ನೀರು ಪ್ರೆಷರ್ ಕಮ್ಮಿ ಆಗಿದ್ರೆ ಮಾತ್ರ ನೀರು ಸ್ವಲ್ಪ ಲೈಟಾಗಿ ಕಾರ್ತದೆ ಅಷ್ಟೇ. ಅದು ಬಿಟ್ಟರೆ ಏನೂ ಆಗಲ್ಲ. ಏನು ಅಷ್ಟು ಬಂಡವಾಳಕ್ಕೆ ಏನು ನೀರು ಕಾರೋ ಏನೂ ಸಮಸ್ಯೆ ಆಗಲ್ಲ.
ಈಗ ನೀವು ಓಕೆ.
ಏನೊಂದು ಇನ್ನೊಂದು ಸ್ವಲ್ಪ ಲೈಟಾಗಿ ಒಂದೊಂದು ಎರಡು ಡ್ರಾಪ್ ಎರಡು ಡ್ರಾಪ್ ಚುಟ್ಟುತ್ತೆ ಅಷ್ಟೇ. ಅದು ಬಿಟ್ಟರೆ ಇವೇ ಚೂರಲ್ಲ. ನಾವು ಅದು ಅಲ್ಲಿ ಮಾಡಿದೇವಲ್ಲ, ಇದು ತೋರಿಸಿದ್ನಲ್ಲ, ಇದಕ್ಕೆ ನಾನು ಈ ಕಟ್ ಮಾಡಿ ಹಾಕಿಲ್ಲ. ಅಲ್ಲಿ ಈ ಕ್ಲ್ಯಾಂಪ್ ಆಗಿದೆಯಲ್ಲ, ಈ ಕ್ಲ್ಯಾಂಪ್ ಬಿಚ್ಚ ಹಾಕಿದ್ದೀನಿ.
ಓಕೆ,
ಬಿಚ್ಬಿಟ್ಟು ಹೀಟ್ ಮಾಡಿ ಏನು ಮಾಡಿದ್ದೀನಿ, ಇಲ್ಲಿ ಗಂಟೆ ಲಾಕ್ ಮಾಡಿದ್ದೀನಿ. ಹೀಟ್ ಮಾಡಿ ಪೈಪ್ನ ಹಾಂ ಇಲ್ಲಿ ಗಂಟೆ ತರಲಿದ್ದೀನಿ.
ಇಲ್ಲಿ ತನಕ ಲಾಕ್ ಮಾಡಿದ್ವಿ. ಓ, ಅದು ಮಧ್ಯೆ ಇರೋದು ಇಲ್ಲಿ ಹೋಗಿ ಕೂತಿರುತ್ತೆ.
ಹಾಂ, ಇದು ಇದು ಹಾಂ ಇಲ್ಲಿ ಕುಂತಿದೆ. ಇಲ್ಲಿ ಒಂಥರ ಗುಂಡೆ ಥರ ಕಾಣುತ್ತಲ್ಲ ನಿಮಗೆ, ಇಲ್ಲಿ ಬಂದು ಲಾಕ್ ಆಗಿದೆ.
ಓಕೆ
ಇನ್ನೂ ಹೀಟ್ ಮಾಡ್ತಾ ಹೇಳಿದ್ರು ಇಲ್ಲಿ ಗಂಟು ಬರ್ತದೆ.
ಓಕೆ, ಅಲ್ಲಿ ಗಂಟೇನು ಅವಶ್ಯಕತೆ ಇಲ್ಲ, ಆ ರೌಂಡ್ದು ಇಲ್ಲಿ ಕುತ್ಕೊಂಡ್ರೆ ಸಾಕು.
ಇಲ್ಲಿಗೆ ಅಲ್ಲೇ ಅವಶ್ಯಕತೆ ಇಲ್ಲ. ಹಾಂ, ಇಲ್ಲಿ ಕುಂತ್ಕೊಂಡ್ರೆ ಸಾಕು, ಇಲ್ಲಿ ಲಾಕ್ ಆಗುತ್ತೆ.
ಓಕೆ ಓಕೆ,
ಇಲ್ಲಿ ಬಂದು ಲಾಕ್ ಆದಾಗ ಏನು ಮಾಡ್ತದೆ, ರಿಟರ್ನ್ ನಿಮ್ಗೆ ಓಪನ್ ಆಗಲ್ಲ.
ಓಪನ್ ಆಗಲ್ಲ. ಇಲ್ಲಿ ಕುಯ್ದರೆ ಈ ಲಾಕ್ ಸಿಗಲ್ಲ ನಮಗೆ.
ಹ್ಞೂ, ಇಲ್ಲಿ ಹಾಕೋದು, ಇಲ್ಲಿ ಹಾಕಿ ಸಿಗಲ್ಲ. ಇಲ್ಲಿ ಕೂತ್ಬಿಡ್ತೀವಿ, ಇಲ್ಲಿ ಹಾಕ್ತೀವಿ.
ಹ್ಞೂ
ಹೀಟ್ ಮಾಡಿ ಹಾಕ್ದಾಗ ಏನು ಮಾಡ್ತದೆ, ನಾವು ಬಿಸಿಲಿಗೆ ಎಕ್ಸ್ಪೆಂಡ್, ಇದು ಪೈಪ್ ಎಕ್ಸ್ಪೆಂಡ್ ಆಗುತ್ತೆ ಇದು ಬಿಸಿಲಿಗೆ.
ಹ್ಞೂ ಓಕೆ ಓಕೆ.
ಎಕ್ಸ್ಪೆಂಡಾಗಿ ಏನು ಮಾಡ್ತದೆ ಅದು, ನಮ್ಗೆ ಗಮ್ ಹಾಕ್ತಾಗ ಏನು ಮಾಡ್ತದೆ, ಗಮ್ ಕಚ್ಚಲ್ಲ ಈ ಪೈಪ್ಗೆ. PVC ಇದಕ್ಕೂ ಗಮ್ ಕಚ್ಚಲ್ಲ. ಅದೇನು ಮಾಡ್ತದೆ, ಪ್ರೆಷರ್ ನೀರು ಪ್ರೆಷರ್ ಬಂದಾಗ ಏನು ಮಾಡ್ತದೆ, ಓಪನ್ ಆಗಿಬಿಡ್ತದೆ.
ಹ್ಞೂ
ಆಗ ನೀವು ಅದಕ್ಕೆ ಒಂದು ಸ್ಕ್ರೂ ಟೈಪ್ ಸ್ಕ್ರೂ ಹೊಡೆದು ಸ್ಕ್ರೂನ ಹಾಕ್ಬೇಕಾಗುತ್ತೆ ಇದಕ್ಕೆ.
ಹಾಂ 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 ಅದ್ರ ಬದಲು ಇದು ಬೆಸ್ಟ್ ಅಲ್ಲ ನೀವು.
ಅದಕ್ಕೆ ಅದ್ರ ಬದಲು ಕಾಯಿ ಕಟ್ ಮಾಡಿ ಹಾಕೋ ಬದಲು ಇದು ಯೂಸ್ ಆಗೋದು ಬದಲು ಇದಕ್ಕೆ ಕಾಯಿಸ್ಬಿಟ್ಟು ಇಟ್ಟು ಮಾಡ್ಕೊಂಡ್ರೆ ಇನ್ನೂ ಬೆಸ್ಟು.
ಹೊಸ ಪೈಪ್ ಇದ್ದರೆ ವಾಷರ್ ಏನು ಅವಶ್ಯಕತೆ ಇಲ್ಲ. ಹಳೆ ಪೈಪ್ ಆದರೆ ಒಂದು ಸ್ವಲ್ಪ ಒಂದು ವಾಷರ್ ಹಾಕೊಬಿಟ್ರೆ.
ವಾಷರ್ಗೆ ಅವಶ್ಯಕತೆ ಇಲ್ಲ. ಹಾಂ, ಅದು ಏನು ಮಾಡ್ತದೆ, ಕಳ್ದಿ ಕಳ್ದಿ ಕಳ್ದಾಗ ಏನು ಮಾಡ್ತದೆ, ಇಲ್ಲಿ ಒಂದು ಸ್ವಲ್ಪ ರಬ್ಬರ್ ಇದು ಉಜ್ಜಿರುತ್ತದೆ.
ಓಕೆ.
ಉಜ್ಜಿದಾಗ ಏನು ಮಾಡ್ತದೆ, ರಬ್ಬರ್ ಒಂದು ಸ್ವಲ್ಪ ಸಮದಿರ್ತದೆ.
ಹ್ಞೂ
ಸಮದು ಕಳ್ದಿ ಕಳ್ದಿ ಹಾಕ್ದಾಗ ಫುಲ್ಲು ಜಾಸ್ತಿ ಕಳ್ದಿ ಕಳ್ದಿ ಹಾಕ್ತಿರ್ತಾರಲ್ಲ, ಹಾಕ್ಬಿಟ್ಟು ಹಂಗೆ ಬಿಟ್ಬಿಟ್ರೆ ಏನೋ ರಬ್ಬರ್ ಏನೂ ಸಮಸ್ಯೆ ಬರೋಲ್ಲ. ಅದು ಕಳ್ದಿ ಕಳ್ದಿ ಹಾಕ್ದಾಗ ಮಾತ್ರ ರಬ್ಬರ್ ಸಮಸ್ಯೆ ಉಜ್ಜಿ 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 ಏನು ಮಾಡ್ತದೆ, ರಬ್ಬರು ಸ್ಮೂತ್ ಬಂದುಬಿಟ್ಟಿರ್ತದೆ.
ಹ್ಞೂ
ಸ್ಮೂತ್ ಬಂದಂಗೆ ಅಲ್ಲಿ ಸ್ವಲ್ಪ ಲೀಕೇಜ್ ಆಗುತ್ತೆ. ಅದೇ ಕಳೆದ ನೀವು ಏನು ಮಾಡ್ದೇ ಪ್ರೆಷರ್ ಬರ್ತದೆ ಕೃಷಿ ಇಲಾಖೆ ಕೊಟ್ಟಿಟ್ಟಿಗೆ ರಬ್ಬರ್ ಮಾಡಿರ್ತಾರೆ, ಏನು 2 ಪೈಪ್ 3 ಪೈಪ್ ಯೂಸ್ ಮಾಡ್ಕೊಂಡಿರ್ತಾರೆ, ಮಿಕ್ಕದ ಪೈಪೆಲ್ಲ ಹಂಗೆ ಮಡಗಿರ್ತಾರೆ.
ಹ್ಞೂ
ಆ ಪೈಪ್ ತಂದು ಹಾಕೊಂಡ್ರೆ ನೀವು ಸಮಸ್ಯೆ ಬರೋಲ್ಲ.
ಅಕಸ್ಮಾತ್ ಹಳೆ ಪೈಪ್ ಹಾಕೊಂಡ್ರೆ ಒಂದು ಹೊಸ ವಾಷರ್ ಹಾಕೊಂಡ್ರೆ ಒಳ್ಳೆಯದು.
ಹಾಂ, ಒಂದು ಹೊಸ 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 ಹಾಕೊಂಡ್ರೆ ಸಮಸ್ಯೆನೇ ಬರೋಲ್ಲ. ಇದು ನೀರು ಒಂದು ಸ್ವಲ್ಪ ಇನ್ನೂ ಡ್ರಾಪೇ ಆಗಲ್ಲ ಹೊಸ ಪೈಪ್ ಹೊಸ ರಬ್ಬರ್ ಹಾಕೊಂಡ್ರೆ.
ಓಕೆ. ಹ್ಞೂ ಹ್ಞೂ ಇಲ್ಲಿ ಒಂದು ಟೀ ಹಾಕೊಂಡು ಕನೆಕ್ಟ್ ಮಾಡ್ಕೊಂಡಿರೋದು ಅಷ್ಟೇ ಅಲ್ವಾ?
ಹಾಂ, ಇದು ಒಂದು ಟೀ ಹಾಕೊಂಡಿದ್ದೀನಿ ಅಷ್ಟೇ, ಎರಡು ಕಡೆ.
ಎರಡು ಕಡೆನೂ ಇದು ಮಾಡಿರೋದು. ಸೊ ಇದರಲ್ಲಿ ಏನು
ನಮಗೆ ಒಂದು ಕಡೆ ಬೇಕಂದ್ರೆ ಒಂದು ಕಡೆ ಬೆಂಡ್ ಹಾಕಿರುತ್ತೆ, ಬೆಂಡ್ ಹಾಕೊಂಡು ಕನೆಕ್ಟ್ ಮಾಡ್ಕೋಬೋದು. ಅಲ್ಲಿ ಹಾಕಿದ್ರೆ ಬೆಂಡು ಬೇಕಾದ್ರೆ.
ಹಾಂ ಓಕೆ. ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ತೋರಿಸ್ಬೋದು ನೋಡಿ.
ಈ ಥರ ಒಂದು ಕಡೆ ಬೇಕಂದರೆ
ಒಂದು ಸೈಡ್ ಬೇಕಂದ್ರೆ ನೀವು ಆ ಥರ ಒಂದು ಸೈಡ್ ಬೇಕಂದ್ರೂ ಹಾಕೊಂಡು ಮಾಡ್ಕೊಳ್ಬೋದು.
ಹ್ಞೂ, ಇಲ್ಲ ಅಂತಂದರೆ
ಇಲ್ಲಾಂದರೆ ಎರಡು ಸೈಡ್ ಟೀ ಬೇಕಂದ್ರೆ ಟೀನೂ ಹಾಕೊಳ್ಬೋದು, ಟೀ ಹಾಕೊಂಡು ತಗೋಬೋದು.
ಓಕೆ.
ಇಲ್ಲ ಒಂದೇ ಸೈಡ್ ಬೇಕಂತಂದರೆ ನೀವು ಇದನ್ನು drip ಮಾಡಿಬಿಟ್ಟದ್ದು ಬೇಕಾದ್ರೆ ಇವೆರಡು ಇನ್ನೂ 1 ರೂಪಾಯಿ ಖರ್ಚಿಗೆಲ್ಲ ಹೋಗುತ್ತೆ.
ಈಗ ಇದ್ರ ಹಾಂ ಹಾಂ ಹ್ಞೂ ಓ, ಅದೇ ಮಾಮೂಲಿ ಹಿಂಗೆ ಒಂದು ಸಿಂಗಲ್ ಬರುತ್ತಲ್ಲ.
ಯಾಕಂದರೆ ಇದು ಹಿಂಗೆ ಬರ್ಸ್ಬಿಡುತ್ತಲ್ವ, ಹಿಂಗೆ ನೆಟ್ಟ ನಿಲ್ಸಿದ್ದೀವಿ. ಇದು ಇಲ್ಲಿ ಓಪನ್ ಮಾಡ್ಕೊಂಡದೆ. ಹ್ಞೂ, ತೋರಿಸ್ತೀನಿ ನಾನು, ಇದನ್ನು ತೋರಿಸ್ಬಿಡ್ತೀನಿ. ಸಿಂಗಲ್ ಬೇಕಂತಂದರೆ ಇಷ್ಟೇ ಇದೆ.
ಹ್ಞೂ
ಇದೊಂದು ರೂಪಾಯಿ ಹೊಸ ಹೊಸ 1 ರೂಪಾಯಿ ಬೀಳ್ತದೆ, 2 ರೂಪಾಯಿ, ಇದೊಂದು ರೂಪಾಯಿ, 3 ರೂಪಾಯಿ, 3 ರೂಪಾಯಿ ತಿರೋಗುತ್ತೆ.
ಹ್ಞೂ
ಇದು ಡೈರೆಕ್ಟಿಂಗ್ ಜಾಯಿನ್ ಮಾಡ್ಕೋಬೋದು.
ಅದೇ ಸ್ವಲ್ಪ ಪೈಪ್ ಕ್ರಾಸ್ ಇರಬೇಕು ಸ್ವಲ್ಪ
ಒಂದೇ ಸೈಡ್ ಸಮಸ್ಯೆ. ಈ ಪೈಪಾಗಿ ಕ್ರಾಸ್ ಮಾಡ್ಕೊಂಡು ನೀವು ಹೋಗ್ಬೋದು ಒಂದು ಸೈಡ್ಗಾದ್ರೆ.
ಒಂದು ಸೈಡ್ಗಾದರೆ.
ನಮ್ಗೆ ಎರಡು ಸೈಡ್ಗೂ ಬೇಕಲ್ಲ, ಅದಕ್ಕೋಸ್ಕರ ಟೀ ಹಾಕೊಂಡು ಈ ಥರ ತಗೊಂಡಿದ್ದೀನಿ.
ಹಾಂ, ಇಲ್ಲ ಅಂದರೆ ಈ ಥರ ಪೈಪ್ ಬೆಂಡ್, ಆ ಥರ ಪೈಪ್ ಬೆಂಡ್ ಆಗ್ಬಿಡುತ್ತೆ.
ಇಲ್ಲಾಂದರೆ ಇದೇ ಥರ ಹಾಕಂದ್ರೆ ಒಂದೇ ಸೈಡ್ ಹೋಗುತ್ತೆ, ಹಾಂ, ಪೈಪ್ ಎಂಡ್ ಆಗುತ್ತೆ ಅದು.
ಈ ಥರ ಸ್ಟ್ರೈಟ್ ಮಾಡೋಕ್ಕೋದ್ರೆ ನೀರು ಹೋಗಲ್ಲ.
ಹಾಂ, ಈ ಕಡೆ ಬೆಂಡ್, ಇದನ್ನು ಬೆಂಡ್ ಮಾಡ್ಕೊಳ್ಬೇಕು.
ಓಕೆ ಓಕೆ.
ಈ ಥರ ಕ್ರಾಸ್ ಮಾಡ್ಕೊಂಡ್ರೆ ಸೀದಾ ಇದೇ ಹೋಗುತ್ತೆ ಒಂದು ಸೈಡ್ ಆದರೆ
ಹ್ಞೂ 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 ಅದೇ ಬೆಂಡ್ ಬಂದು ಎಕ್ಸ್ಟ್ರಾ ಕಾಸು ಖರ್ಚು ಬೀಳೋದಷ್ಟೇ ಇವಾಗ.
ಕಾಸು ಬೀಳುತ್ತೆ ಅಷ್ಟೇ.
ಈ
ಈ 3 ರೂಪಾಯಿ ಖರ್ಚು ಬೀಳ್ತದೆ, 3 ರೂಪಾಯಿ ಖರ್ಚಲ್ಲಿ ಬೀಳ್ತದೆ. ಅದು ನಾವು ಭೂಮಿ ಒಳಗೆ ಹೋದಾಗ ಏನು ಮಾಡ್ತದೆ, ಅದು ಪೈಪು 6 ರೂಪಾಯಿ ಬಂಡವಾಳ ಹಾಕ್ಬೇಕು, ಇದು 3 ರೂಪಾಯಿ 9 ರೂಪಾಯಿ ಖರ್ಚು ಬೀಳ್ತದೆ.
ಹ್ಞೂ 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 ಈಗ ಇದು ಈಗ ಅಲ್ಲಿ ಈಗ ಜಮೀನು ಡೆಡ್ ಎಂಡ್ ಆಯಿತು. ಡೆಡ್ ಎಂಡ್ಗೆ ಹೆಂಗೆ ಮಾಡ್ಕೊಳ್ಳೋದು ಈಗ?
ಹಾಂ, ಈ ಡೆಡ್ ಎಂಡ್ಗೆ ಇದಕ್ಕೆ ಕೃಷಿ ಇಲಾಖೆ ಕ್ಯಾಪ್ ಕೊಟ್ಟಿರ್ತಾನಲ್ಲ, ಆ ಡೆಡ್ ಎಂಡ್ ಕ್ಯಾಪ್ ಕೊಟ್ಟಿರ್ತಾನಲ್ಲ, ಆ ಡೆಡ್ ಎಂಡ್ ಕ್ಯಾಪ್ನೇ ಹಾಕೊಳ್ಬೋದು.
ಹಾಂ ಹಾಂ
ಹ್ಞೂ, ಕೃಷಿ ಇಲಾಖೆ ಕೊಡ್ರಿ ಡಮ್ಮಿ ಕ್ಯಾಪ್ ಇದು ನಮಗೆ. ನೋಡಿ, ನೀರು ಸ್ವಲ್ಪ ಲಾಕಾಗ್ತಾನೆ ನೋಡಿ, ಇಲ್ಲಿ ಕೇಳಿದ್ರೆ ಓಪನ್ ಆಗ್ತದೆ.
ಹ್ಞೂ ಹ್ಞೂ ಈ ಥರ ಒಂದು ಎಂಡ್ ಕ್ಯಾಪ್ ಹಾಕೊಂಡ್ರೆ ಸಾಕು ಸಾಕು.
ಎಂಟು ಗಂಟೆಗೆ ಹಾಕೊಂಡ್ರೆ ಸಾಕು.
ನೋಡಿ, ಈ ಕಡೆ ಮಾಡಿದ್ದೀನಿ. ಹೀಟ್ ಮಾಡಿಬಿಟ್ಟು ಇಲ್ಲ ಇದು ನೋಡ್ಕೊಂಬ.
ಇಲ್ಲಿ ಹಾಕೊಂಡಿದ್ಯಾ PVC?
ಹ್ಞೂ ನೋಡಿ, ಈ ಥರ ಡೆಡ್ ಎಂಡ್ ಕೂದಾಗ ಡೆಡ್ ಎಂಡ್ ಆಗುತ್ತೆ. ಇಲ್ಲಿ ಕಾಲು ಪೈಪ್ ತಗೊಂಡು ಅರ್ಜೆಂಟಿಂದ ತೋರ್ಸುತ್ತೆ.
ಹ್ಞೂ ಹ್ಞೂ
ಅರ್ಜೆಂಟಿಂದ ಇಲ್ಲಿ ಇಷ್ಟಕ್ಕೆ ನಾವು ಆಗುತ್ತೆ.
ಈ ಜಾಯಿಂಟಿಂದ ಇಲ್ಲಿಗೆ ತುಂಡು.
ಒಂದು ತುಂಡು ಒಂದು ಪೀಸಲ್ಲಿ ಎಷ್ಟು ಅದಕ್ಕೆ ಮಾಡಿದೆ ನಾನು ಇಲ್ಲಿಗೆ ಈ ಪೀಸ್ ಹೋಗ್ಬಿಟ್ಟು ಡಮ್ಮಿ ಹಾಕೊಂಡಿದ್ದೀನಿ ಅಷ್ಟೇ.
ಈಗ ನೀನು ಹೇಳೋದು ಅಲ್ಲಿಗೆ ಸ್ಕ್ರೂ ಹಾಕಬೇಕಾಗ್ತದೆ.
ಇಲ್ಲಿಗೆ ಸ್ಕ್ರೂ ಹಾಕೊಳ್ಬೇಕು. ಈ ಕಡೆಗೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು ಸ್ಕ್ರೂ ಹಾಕೊಂಡ್ರೆ ಏನು ಮಾಡ್ತದೆ, ಇದು ಓಪನ್ ಆಗಲ್ಲ.
ಅದು ಪೈಪ್ ಎಕ್ಸ್ಪೆಂಡಬಲ್ ಆಗುತ್ತೆ ಇದು.
ಇದು ಎಕ್ಸ್ಪೆಂಡ್ ಆಗಿ ಈಟ್ಗೆ ಏನು ಮಾಡ್ತದೆ, ಬಿಸಿಲು ಬಿದ್ದಾಗ ಏನು ಮಾಡ್ತದೆ, ಕಾವಾಗಿದ್ದು ಎಕ್ಸ್ಪೆಂಡ್ ಆಗುತ್ತೆ ಇದು ಪೈಪು.
ಅಲ್ಲಿ ಕಳ್ಕೊಳ್ಳೋ ಸಾಧ್ಯತೆಗಳಿದೆ.
ಇದು ಕಳ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರ್ತದೆ. ನೀರು ಪ್ರೆಷರ್ ಬಂದಾಗ ಏನು ಮಾಡ್ತದೆ, ಕಳ್ಕೊಬಿಡ್ತದೆ. ಅದಕ್ಕೆ ಏನು ಮಾಡ್ತದೆ, ಇದು ಇಲ್ಲಿ ಸ್ಕ್ರೂ ಹಾಕೊಬಿಟ್ರೆ ಏನು ಬೆನಿಫಿಟ್ ಏನೂ ಇಲ್ಲ,
ಇಲ್ಲಿ ಏನಂತ ಜಾಸ್ತಿ ನೀರೇನು ಲೀಕ್ ಆಗಲ್ಲ.
ಲೀಕ್ ಆಗಲ್ಲ. ನಾನು ಈಗ ಇದರಲ್ಲಿ blackpipe ತಗೊಂಡಿರೋದಕ್ಕೆ ಒಂದು ಎಕರೆಗಾರೆ ಮಿನಿಮಮ್ 6 ಪೈಪ್ 9 ಪೈಪ್ ಆದ್ರೆ ಸಾಕು ನಮಗೆ ಒಂದು ಎಕರೆಗೆ blackpipe. ಇದಕ್ಕೆ ಬಜೆಟ್ ಬೀಳ್ತದೆ ಅಂದರೆ ಇನ್ನೂ 9 ಪೈಪನ್ನು ಬಜೆಟು ಜಾಸ್ತಿ ಬೀಳ್ತದೆ. 4 ಗೇಟ್ ವಾಲು ಒಂದು ಎಕರೆಗೆ, ಇನ್ನೊಂದು ಒಂದು 50 ಪೀಸು ರಬ್ಬರ್ ಬೇಕು. ಒಟ್ಟು ಮಿನಿಮಮ್ 300-1,500 ರೂಪಾಯಿಲಾದ್ರೆ ಈ ಬ್ಲ್ಯಾಕ್ ಪೈಪಲ್ಲಿ ಆರಾಮಾಗಿ ಮಾಡ್ಕೋಬೋದು.